APMC ಆಪ್ತ ಕಾರ್ಯದರ್ಶಿಗಳು, ಇಲಾಖೆ ಬೆಂಗಳೂರು ಇವರಿಗೆ APMC ಕನಕಗಿರಿ ಕಾರ್ಯದರ್ಶಿಗಳ ಮುಖಾಂತರ. ಮೇಡಮ್, ಇದರ ಪ್ರತಿ ಏನಪ್ಪ ಅಂದ್ರೆ ನಿಮ್ಮ ಮುಖಾಂತರ ಬೆಂಗಳೂರಿಗೆ ತಲುಪಬೇಕು. ಇದರಲ್ಲಿ ಇರ್ತಕ್ಕಂಥ ನಮ್ಮ ರೈತರ ಹಕ್ಕೊತ್ತಾಯಗಳಿದ್ದಾವೆ. ಕನಕಗಿರಿ APMC blue print ಪ್ರಕಾರ APMC ಸುತ್ತ ಕಾಂಪೌಂಡ್ ಅನ್ನು ನಿರ್ಮಿಸಬೇಕು. ಎರಡನೇದು, APMC compound ಅನ್ನು ತೆರವುಗೊಳಿಸಿದವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಮೂರನೇದು, ಕನಕಗಿರಿಯ APMCಯಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ನಿಯಮ ಉಲ್ಲಂಘನೆ ಮಾಡಿರುವವರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಿಲ್ಲ ಯಾಕೆ ಅಂತ ನಮ್ಮ ಒಂದು ಪ್ರಶ್ನೆ ಕೂಡ ಇಟ್ಟಿದ್ವಿ ಮೇಡಮ್. ಅದು ನೀವು ಉತ್ತರ ಮತ್ತೆ ನಮಗೆ ಇನ್ವರ್ಡಲ್ಲೇ ಕೊಡ್ಬೋದು ನೀವು. APMC licence ಪಡೆದು ಕೃಷಿಯೇತರಕ್ಕೆ ಬಾಡಿಗೆ, ಕೃಷಿಯೇತರ ಬಾಡಿಗೆ ನೀಡಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು. ಅಂದ್ರೆ ಈಗ ಆಲ್ರೆಡಿ ರೈತರಿಗೆ ಸಂಬಂಧಪಟ್ಟಿರೋ ಕೃಷಿ APMC ಒಳಗಡೆನೆ ಬೇರೆ ಬೇರೆ ಅವರಿಗೆ ಬಾಡಿಗೆ ಕೊಟ್ಟಿದ್ದಾರೆ ಮೇಡಮ್. ಅದು ನಮ್ಮ ಕೃಷಿ ಅಂದ್ರೆ ನಮ್ಮ ರೈತರಿಗೆ ಸಂಬಂಧ ಇಲ್ಲ. ಅದೇನೇ ಇರಲಿ, ನಮಗೆ ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಅದು ಮತ್ತೆ ಅಂಗಡಿ ಯಾರು ತಗೊಂತಾ ಇದ್ದಾರೆ ಅದನ್ನ ಈ ಕೂಡ ತೆರವುಗೊಳಿಸಬೇಕು. ನಾಲ್ಕನೇದು, ಕನಕಗಿರಿ APMCಯಲ್ಲಿ ಎಷ್ಟು ಜನ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ ಮತ್ತೆ ಅವರ ಹೆಸರು ಮತ್ತು ಮೊಬೈಲ್ ನಂಬರ್ ಒಂದು ಅದರದ್ದು ಒಂದು ಪ್ರತಿ ಕೂಡ ನಮ್ಮ ರೈತ ಸಂಘದವರಿಗೆ ನೀವು ಕೊಡಬೇಕಾಗುತ್ತೆ. ಅದೇ ರೀತಿ ಕನಕಗಿರಿಯ ಪ್ಲಾಟ್ ನಂಬರ್ 36ರಲ್ಲಿ ಅನಧಿಕೃತವಾಗಿ ನೆಲಮಾಡಿ ನಿರ್ಮಿಸಿದ್ದಾರೆ. ಯಾಕಂದ್ರೆ ಇದು ಕೊಪ್ಪಳ ಜಿಲ್ಲೆ ಇರ್ಬೋದು, ಕೊಪ್ಪಳ ಜಿಲ್ಲೆ ಅಂದ್ರೆ ಕಾರಟಗಿ ಇರ್ಬೋದು, ಗಂಗಾವತಿ ಇರ್ಬೋದು, ಕುಷ್ಟಗಿ ಇರ್ಬೋದು, ಅದು ಬಿಟ್ಟರೆ ಬೆಂಗಳೂರು APMCಲಿ ಎಲ್ಲೂ ನೆಲಮಾಡಿ ನಿರ್ಮಿಸಿಲ್ಲ ಮೇಡಮ್. ಯಾಕಂದ್ರೆ ನಾವು ಕೂಡ ಅಲ್ಲಿ ವಾಸ್ತವವಾಗಿದ್ದೀವಿ, ಹೋರಾಟಗಳೆಲ್ಲ ಮಾಡಿದ್ದೀವಿ. ಬಟ್ ಆದ್ರೆ ಕನಕಗಿರಿಯಲ್ಲಿ ಪ್ಲಾಟ್ ನಂಬರ್ 36ರಲ್ಲಿ ಅನಧಿಕೃತವಾಗಿ ನೆಲಮಾಡಿ ನಿರ್ಮಿಸ್ಯಾರ. ಇದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು ಮತ್ತು ನೆಲಮಾಡಿ ಕಟ್ಟಲು APMC ಒಳಗಡೆ ಏನಾದರೂ ಆದೇಶ ಇದ್ರೆ ಅದು ಆದೇಶದ ಒಂದು ಪ್ರತಿ ಕೂಡ ನಮಗೆ ನೀಡಬೇಕು. ಇಲ್ಲವಾದ್ರೆ ಸೂಕ್ತ ಕಾನೂನು ಕ್ರಮ, ಯಾರು ಕಟ್ಟಡ ಕಟ್ಕೊಂಡಿದ್ದಾರೆ ಅವರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು. ಮತ್ತೆ ಡೆಮಾಲಿಸ್ ಕೂಡ ಮಾಡ್ಬೇಕು ಮೇಡಮ್. ನಿಮ್ಮ ಅಥಾರಿಟಿ ಏನಿದೆ, ನಿಮ್ಮ ಒಂದು ಆಕ್ಟ್ ಯೂಸ್ ಮಾಡಿ ಅದನ್ನ ಡೆಮಾಲಿಸ್ ಮಾಡ್ಲಿಕ್ಕೆ ಅವಕಾಶಗಳಿದಾವೆ. ಆಮೇಲೆ ಕನಕಗಿರಿ APMCಯಲ್ಲಿ ಬಿಳಿ ಚೀಟಿ ವ್ಯವಹಾರ ನಡೀತಾ ಇದೆ ಮೇಡಮ್. ನೀವು ಹಿಂದೆ ಎಲ್ಲ ಅಧಿಕಾರಿಗಳು ನಾವು ಮನವಿ ಪತ್ರ ಕೊಟ್ಟರು ಕೂಡ ಏನು ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ತಾವು ಈಗ ಆಲ್ರೆಡಿ ಬೇರೆ ಬೇರೆ ಭಾಗದಲ್ಲಿ ಅದು ಕಲಬುರಗಿಯಲ್ಲಿ ಒಂದು ಜವಾಬ್ದಾರಿ ತಗೊಂಡು ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನನಗೆ ಅದನ್ನು ಕೂಡ ತಮಗೆ ಅಭಿನಂದನೆ ಕೂಡ ಸಲ್ಲಿಸ್ತೀವಿ ಮೇಡಮ್. ಅದು ಇದು ಅದೇ ರೀತಿ ಕನಕಗಿರಿಯಲ್ಲಿ ಕೂಡ ತಾವು ಜವಾಬ್ದಾರಿ ತಗೊಂಡು ಮಾಡಬೇಕು. ಅದ್ರ ಜೊತೆಗೆ ನಮಗೆ ರೈತರಿಗೆ ಕನಕಗಿರಿಯಲ್ಲಿ ರೈತ ಭವನ ಒಂದು ನಿರ್ಮಿಸಿ ಕೊಡ್ಬೇಕು ಮೇಡಮ್. ನಮಗೆ ಕೂಡ ಅದು ಹಸ್ತಾಂತರ ಕೂಡ ಮಾಡಬೇಕು. ಈಗ ಆಲ್ರೆಡಿ ನಾವು ಮನವಿ ಪತ್ರ 2021ರಲ್ಲೇ ಕೊಟ್ಟಿದ್ದೀವಿ ನಮ್ಮ ಇಲಾಖೆಗೆ. ಬಟ್ ಅದು ಇಲ್ಲಿವರೆಗೂ ನಮಗೆ ಅವ್ರು ಹೇಳಿದರೆ 75% ವರ್ಕ್ ಆಗಿದೆ ಸರ್, ಇನ್ನು 21% ಈಗ ಆಲ್ರೆಡಿ ಹಳೆ ಪ್ರಗತಿ ಗ್ರಾಮೀಣ ಬ್ಯಾಂಕ್ ಇತ್ತು ಮೇಡಮ್.
ಚಿಕ್ಕಬಾರ ಸ್ವಲ್ಪ ಸೈಡ್ ಕುಂದ್ರು.
ಅದು ನಿಮಗೆ ನಮ್ಮ ರೈತರಿಗೆ ಅದನ್ನು ಕೊಡ್ತೀವಿ ಅಂತ ಹೇಳಿದ್ರು.
ಮ್ಯಾಗ ಬೋರ್ಡ್ ಬರ.
ಬಟ್ ಆದ್ರೂ ಅದು ಪೆಂಡಿಂಗ್ ಇಟ್ಟಿದ್ದಾರೆ. ಆದಷ್ಟು ತ್ವರಿತಗತಿಯಲ್ಲಿ ತಮ್ಮ ಮುಖಾಂತರ ನಮ್ಮ ರೈತರಿಗೆ ಮೀಟಿಂಗ್ ಮಾಡಲಿಕ್ಕೆ ಅಥವಾ ಏನಾದರೂ ರೈತರ ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕೆ ಒಂದು ಸಭೆ ಮಾಡಲಿಕ್ಕೆ ನಮಗೆ ಅವಶ್ಯವಾಗಿ ಬೇಕಾಗಿದೆ ಮೇಡಮ್. ಅದನ್ನು ಕೂಡ ತಾವು ದಯಪಾಲಿಸ್ಬೇಕು. ನಮಗೆ ಒಂದು ರೈತ ಭವನ ನಿರ್ಮಿಸಿ ಕೊಡ್ಬೇಕಂತ ಹೇಳಿ ಈ ಪತ್ರದ ಮುಖಾಂತರ ನಾವೆಲ್ಲ ರೈತರ ಪರವಾಗಿ, ಕನಕಗಿರಿಯ ತಾಲೂಕಿನ ಇಲ್ಲಿ ಇರ್ತಕ್ಕಂಥ ಎಲ್ಲ ರೈತರ ಪರವಾಗಿ ನಾವು ವಿನಂತಿ ಮಾಡ್ಕೊಂತ ಇದ್ದೀವಿ. ಒಂದೆರಡು ಫೋಟೋ.